ಓಂ ಸ್ಥಾಪಕಾಯ ಚ ಧರ್ಮಸ್ಯ ಸರ್ವಧರ್ಮಸ್ವರೂಪಿಣೇ ಅವತಾರವರಿಷ್ಠಾಯ ರಾಮಕೃಷ್ಣಾಯ ತೇ ನಮಃ. ರಾಮಕೃಷ್ಣಾಯ ತೇ ನಮಃ. ರಾಮಕೃಷ್ಣಾಯ ತೇ ನಮಃ. ದಿವ್ಯತ್ರಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಪೂಜ್ಯ ಮಾತಾಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ, ಗುರುವಾರದ ವಾರದ ಸತ್ಸಂಗ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಪ್ರತಿಯೊಬ್ಬರಿಗೂ ಜಯರಾಮಕೃಷ್ಣವನ್ನು ತಿಳಿಸ್ತಾ, ಪೂಜ್ಯ ಮಾತಾಜಿಯವರ ಅನುಪಸ್ಥಿತಿಯಲ್ಲಿ ಪ್ರವಚನವನ್ನು ಮಾಡಲಿಕ್ಕೆ ದಿವ್ಯತ್ರಯರು ಮತ್ತು ಪೂಜ್ಯ ಮಾತಾಜಿಯವರು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಮಗೆ ಯಾವತ್ತೂ ಸಂಖ್ಯೆ ಮುಖ್ಯ ಅಲ್ಲ, ಗುಣಮಟ್ಟ ಬಹಳ ಮುಖ್ಯ. 1000 ಜನ ಸೇರಿಸಿ ಉಪನ್ಯಾಸ ಮಾಡುವ ಅವಶ್ಯಕತೆ ಇಲ್ಲ. ಕೇಳುವಂಥ ನಾಲ್ಕೇ ಒಳ್ಳೆ ಕಿವಿ ಇದ್ದರೆ ಸಾಕು. ನೂರಾರು ಜನಕ್ಕೆ ತಲುಪಿಸೋ ಅವಶ್ಯಕತೆ ಇಲ್ಲ. ಎಲ್ಲರೂ ತಲುಪಿಸ್ತೀವಿ, ಆದರೆ ಎಲ್ಲರೂ ತಲುಪಿಸಲ್ಲ. ಹಾಗಾಗಿ ಸೀಮಿತ ಸಂಖ್ಯೆ ಇದ್ದರೂ ಕೂಡ ಒಳ್ಳೆಯ ಕೇಳುಗರು ಇದ್ದೀರಾ ಅಂತ ಭಾವಿಸ್ತೇನೆ. ಎಲ್ಲರಿಗಿಂತ ಮುಖ್ಯವಾಗಿ ನನ್ನ ಭಕ್ತಿಪೂರ್ವಕ ಮಾತುಗಳನ್ನು ಶ್ರೀ ಶಾರದಾಶ್ರಮದ ಆರಾಧ್ಯ ದೈವಗಳಾದ ಶ್ರೀರಾಮಕೃಷ್ಣರು, ಶ್ರೀಮಾತೆ ಶ್ರೀ ಶಾರದಾ ದೇವಿಯವರು ಮತ್ತು ಸ್ವಾಮೀಜಿಯವರು ಕೇಳಿಸ್ಕೊಳ್ತಾರೆ ಎನ್ನುವ ದೃಢವಾದ ನಂಬಿಕೆ ವಿಶ್ವಾಸದಿಂದ ನಾನು ನನ್ನ ಮಾತನ್ನು ಆರಂಭಿಸ್ತೇನೆ ಅಥವಾ ಉಪನ್ಯಾಸವನ್ನು ಆರಂಭಿಸ್ತೇನೆ. ನಾನು ಯಾವ ವಿಷಯವನ್ನು ತಗೋಬೇಕು ಅಂತ ನಾನು ಯೋಚನೆ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಮಾತಾಜಿಯವರು ಹೇಳಿದರು, ದಿವ್ಯತ್ರಯರ ಬಗ್ಗೆ ಮಾತಾಡಬಹುದು ಅಂತ, ಅದರೊಟ್ಟಿಗೆ ನಿಮ್ಮ ಸಾಮಾನ್ಯ ವಿಷಯಗಳ ಬಗ್ಗೆಯೂ ಸಹ ಮಾತಾಡಬಹುದು ಅಂತ ತಿಳಿಸಿದರು. ಹಾಗಾಗಿ ನಾನು ಸರ್ವಧರ್ಮ ಸ್ವರೂಪರು, ಅವತಾರ ವರಿಷ್ಠರಾದಂತಹ ಶ್ರೀರಾಮಕೃಷ್ಣರು, ಶ್ರೀರಾಮಕೃಷ್ಣರ ಅದ್ಭುತವಾದ ದಿವ್ಯವಾಣಿಗಳನ್ನು ಒಳಗೊಂಡ ಶ್ರೀರಾಮಕೃಷ್ಣ ವಚನವೆಂಬ ಪುಸ್ತಕದಲ್ಲಿ ಬರುವಂತಹ ಹಲವಾರು ಉಪದೇಶಗಳನ್ನು, ಸಂದೇಶಗಳನ್ನು ಉಪನ್ಯಾಸ ರೂಪದಲ್ಲಿ ಮಾಡಬೇಕು ಅಂತ ನಾನು ಯೋಚಿಸಿದೆ. ಹಾಗಾಗಿ ನನ್ನ ಉಪನ್ಯಾಸದ ಶೀರ್ಷಿಕೆ ಶ್ರೀರಾಮಕೃಷ್ಣ ಉಪದೇಶಾಮೃತ. ನನ್ನ ಉಪನ್ಯಾಸದ ಶೀರ್ಷಿಕೆ ಶ್ರೀರಾಮಕೃಷ್ಣ ಉಪದೇಶಾಮೃತ. ಶ್ರೀರಾಮಕೃಷ್ಣರು ಈ ಜಗತ್ತಿನ ಜನರಿಗೋಸ್ಕರ, ಆಧ್ಯಾತ್ಮಿಕ ಸಾಧಕರಿಗೋಸ್ಕರ ಕೊಟ್ಟಂತಹ ಉಪದೇಶಗಳೆಂಬಂತಹ ಅಮೃತ, ಬರೀ ಬರೀ ಉಪದೇಶ ಅಷ್ಟೇ ಅಲ್ಲ, ಅಮೃತ. ಅಮೃತ ಅಂದ್ರೇನು? ಅಮೃತ ಅದು ಸತ್ತು ಅಂತ ವ್ಯಕ್ತಿಗಳನ್ನು ಬಂಧಿಸುವಂಥ ಶಕ್ತಿಯನ್ನು ಹೊಂದಿರುತ್ತೆ. ಹಾಗಾಗಿ ನಮ್ಮಂಥ ಎಷ್ಟೋ ಜನ ಬಳಲಿ ಬೆಂಡಾದಂತಹ ಬಳಲಿದವರಿಗೆ ವಿಶ್ರಾಂತಿ ನೀಡಿರುವೆ ಭ್ರಾಂತಿ. ಬಳಲಿದವರಿಗೆ ವಿಶ್ರಾಂತಿ, ಬಳಲಿದರಿಗೆ ವಿಶ್ರಾಂತಿ ನೀಡಿರುವೆ ಭ್ರಾಂತಿ, ಬಳಲಿದರಿಗೆ ವಿಶ್ರಾಂತಿ ನೀಡಿರುವೆ ಭ್ರಾಂತಿ. ಸಪ್ತ ಋಷಿ ಭುವನದಿಂದ ಇಳೆಗಿಳಿದು ಬಂದ, ಸಪ್ತ ಋಷಿ ಭುವನದಿಂದ ಇಳೆಗಿಳಿದು ಬಂದ ಶ್ರೀ ಗುರುದೇವನ ಕಂದ ವಿವೇಕಾನಂದ ಸಪ್ತ ಋಷಿ ಭುವನದಿಂದ.